ಹಾಯ್ ಫ್ರೆಂಡ್ಸ್, ನನ್ನ ಹೆಸರು Manoj Kode. Welcome to lakhs welcome to my lakhs. ಹಸಂಟಿ ಕಾಳಿಂದ ಇವತ್ತು ಸಪ್ಪೆಸರು ಮಾಡೋದು ಹೇಳ್ಕೊಡ್ತೇವೆ, ತೋರಿಸ್ತಾ ಇದ್ದೀರಿ. ಫಸ್ಟು ಫಸ್ಟು ಕಾಳು ತಂದಾಗೆಲ್ಲ, ಹಸಂಡಿ ಕಾಳು ಮಾ ತಂದಾಗೆಲ್ಲ ಸಪ್ಪೆಸರು ಮಾಡ್ತಾ ಇರ್ತೀವಿ. ಹಸಂದಿ ಕಾಳು ಎತ್ಕೊಂಡು ಹಸಂಡಿ ಕಾಳು ಎತ್ಕೊಂಡು ಫಸ್ಟು ಎರಡು ಕಪ್ ನೀರು ಹಾಕಿ ತೊಳ್ಕೊಂಡು ಒಂದು ಕಪ್ಪು ಹಸಂಡಿ ಕಾಳು ಇಟ್ಕೊಬೇಕು.
ಫಸ್ಟ್ ತೊಳಿಬೇಕು.
ಆಮೇಲೆ ಅದು ಕುಕ್ಕರಿಗೆ ಒಂದು ಸ್ವಲ್ಪ ಹೊತ್ತು ಕಾಯಿಸ್ ನೀರು ಹಾಕಿ ಒಂದು ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ಇದನ್ನು ಹಸಂದಿ ಕಾಳನ್ನ ಹುಯ್ತಾ ಇದ್ದೀವಿ, ಹಾಕ್ತೀವಿ ನೀರಿಗೆ ಹಾಕಿ ಹತ್ತು ಇಲ್ಲ ಹನ್ನೆರಡು ಹಸಿ ಮೆಣಸಿನ್ಕಾಯಿ ಹಾಕಬೇಕು. ಇವಾಗ ಉಪ್ಪು, ಕಲ್ಲುಪ್ಪು ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿ ಕಲ್ಲುಪ್ಪು ಹಾಕಬೇಕು
ಎರಡು
ನೋಡಿ.
ಎರಡು ಬೇಯಿಸ್ಕೋಬೇಕು.
ಇವಾಗ ಎಳ್ಕು ಎಳ್ಕೋಗು ಬೇಯಿಸ್ಕೊಬೇಕು. ಎಳ್ ಎಳ್ಕೋಗೋರ್ಗು ಎರಡು ಸ್ಪೂನ್ ಎಣ್ಣೆ ಹಾಕಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಹುರ್ಕೊಬೇಕು.
ಒಳ್ಳೆ ಕೆಂಪು ಬಣ್ಣ ಬರೋವರೆಗೂ.
ಕೆಂಪು ಬಣ್ಣ ಬರೋವರೆಗೂ ಹುರಿಸ್ಕೊಬೇಕು. ಇವಾಗ ಹುರಿದಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಆಮೇಲೆ ಜೀರಿಗೆ, ಹಸ ಜೀರಿಗೆ
ಹಸಿ ಜೀರಿಗೆ ಒಂದು ಸ್ಪೂನು, ಹಾಫ್ ಸ್ಪೂನು,
ಹಾಫ್ ಸ್ಪೂನ್ ಜೀರಿಗೆ, ಆಮೇಲೆ ಕೊಬ್ಬರಿ ಹಾಕ್ಬಿಟ್ಟು ಕೊಬ್ಬರಿ ಒಂದು ಸ್ವಲ್ಪ ಹಾಕ್ಬಿಟ್ಟು ಇವಾಗ ಅದನ್ನು ರುಬ್ಬಬೇಕು.
ಕೊಬ್ಬರಿ ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಸ್ವಲ್ಪ ಬೇಯಿಸ್ಕೊಂಡಿರೋ ಕಾಳು ಹಾಕ್ಕೊಂಡು ರುಬ್ಬಬೇಕು,
ಬೇಯಿಸ್ಕೊಂಡಿರೋ ಸರಿ ಬೇಯಿಸ್ಕೊಂಡಿರೋ ಕಾಳನ್ನ ಹಾಕ್ಕೊಂಡು ರುಬ್ಬಬೇಕು.
ರುಬ್ಕೋಬೇಕು. ಇರೋ ಕಾಳನ್ನ ಬೇ
ಕಾಳನ್ನ ಬೇಯಿಸಿರೋ ಕಾಳನ್ನ ಬಗ್ಗಿಸ್ಕೊಂತ ಇದ್ದೀರಿ. ಇವಾಗ ನೋಡಿ, ಮೆಣಸಿನ್ಕಾಯಿನ ಸೈಡ್ಗೆ ಇಕ್ಬೇಕು. ನೋಡಿ, ಮೆಣಸಿನ್ಕಾಯಿನ ಸೈಡ್ಗೆ ಇಕ್ಬೇಕು.
ಮಾಡಿ ಒಂದು ಸ್ವಲ್ಪ
ಇವಾಗ ಬೇ ಬೇಯಿಸ್ಕೊಂಡಿರೋ ಕಾಳನ್ನ ಅದ್ರಾಗ ಹಾಕ್ಬೇಕು, ಹಾಕಿ ರುಬ್ಕೊಬೇಕು.
ಹಾಕಿ ರುಬ್ಕೋಬೇಕು.
ಇವಾಗ ಒಗ್ಗರಣೆ ಹಾಕ್ಕೊಬೇಕು. ಎರಡು ಸ್ಪೂನು ಎಣ್ಣೆ ಹಾಕೊಂಡು ಇವಾಗ ಸಾಸಿವೆ ಸಾಸಿವೆ ಹಾಕಬೇಕು.
ಎಣ್ಣೆ ಹಾಕಿ
ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಬೇಕು. ಇವಾಗ ಫ್ರೈ ಮಾಡ್ಕೊಂಡು ಬೇಯಿಸಿರೋ ಕಾಳನ್ನ ಅದಕ್ಕೆ ಹಾಕೊಬೇಕು. ಆಮೇಲೆ ಪಲ್ಯ ರೆಡಿ ಆಗುತ್ತೆ. ಇವಾಗ ಮಿಕ್ಸು ಹಾಕಿದ್ರೆ ರುಬ್ಬಿರೋ ವಿಶ್ವ ಬಗ್ಸಿರೋ ನೀರನ್ನ ರುಬ್ಬಿರೋ ನೀರು ಹಾಕಿ ಉಪ್ಪು ಹಾಕಿ ರುಚಿಗೆ ತಪ್ಪ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಬೇಕು.
ಮಿಶ್ ಬಗ್ಸಿರೋ ನೀರಿಗೆ ಹಾಕಿ ನೀರಿಗೆ ಹಾಕಿ ಹತ್ತು ಹತ್ತು ನಿಮಿಷ ಕಾಯಿಸಿ, ತಕ್ಕಷ್ಟು ಉಪ್ಪು ಹಾಕಿ ಹತ್ತು ನಿಮಿಷ ಕಾಯಿಸಿದ್ರೆ
ಹತ್ತು ನಿಮಿಷ ಕಾಯಿಸಿದ್ರೆ ಸಾಂಬಾರ್ ರೆಡಿ. ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಿದ್ರೆ ರುಚಿನೇ ಬೇರೆ.
ನೀವು.
ನೀವು ಮಾಡಿ ನೋಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಫಾಲೋ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.